ಇಲ್ಲ, ಬಿಜೆಪಿಯವರು ಯಾವಾಗಲೂ ಕರ್ನಾಟಕದಲ್ಲಿ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದೇ ಇಲ್ಲ ಅವರು.
ಈ ತರ ಥ್ರೆಟ್
2008 ಇರ್ಬೋದು, 2018 ಇರ್ಬೋದು, ಎಲ್ಲ ಕಾಲದಲ್ಲೂ ಕೂಡ ಆಪರೇಷನ್ ಕಮಲ ಮಾಡಿನೇ ಬಂದಿರೋದು ಅಧಿಕಾರಕ್ಕೆ. ಜನರ ಆಶೀರ್ವಾದ ಎಲ್ಲಿ ಪಡ್ಕೊಂಡಿದ್ದರು? 2013ಕ್ಕಿಂತ ಜಾಸ್ತಿ ಅಲ್ಲ, 213ಕ್ಕಿಂತ 113ಕ್ಕಿಂತ ಜಾಸ್ತಿ ಎಲ್ಲಿ ಗೆದ್ದಿದ್ದರು? 2008ರಲ್ಲಿ 110 ಗೆದ್ದಿದ್ರು. 2018ರಲ್ಲಿ
100 100 103.
100 ಗೆದ್ದಿದ್ರು.
103.
100,
ಸರ್, ಮೊನ್ನೆ ವಿಧಾನಸೌಧ ಘಟನೆಗೆ ಸಂಬಂಧಪಟ್ಟಂತೆ
103.
103ಅಲ್ಲ 100.
ಸರ್, ಏನಾದ್ರು ಥ್ರೆಟ್ ನಿಮ್ಗೇನಾದ್ರು ಆ ಥರ ಥ್ರೆಟ್ ಕಾಣಿಸ್ತಾ ಇದೆಯಾ ಸರ್ ಇಲ್ಲಿ ಸೌತ್ ಅಲ್ಲಿರೋ ಕಾಂಗ್ರೆಸ್ ಸರ್ಕಾರ?
ಇಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ, ಇಲ್ಲೂ ಕೂಡ ಕರ್ನಾಟಕದಲ್ಲೂ ಕೂಡ ಪ್ರಯತ್ನ ಮಾಡ್ತಾರೆ. ಬಟ್ ನಮ್ಮ MLAಗಳು ಯಾರು ಕೂಡ ಅದಕ್ಕೆ ಅವರ ಆಸೆ ಆಮಿಷಗಳಿಗೆ ಬಲಿಯಾಗಲ್ಲ.
136 ಇದ್ರು ಟ್ರೈ ಮಾಡ್ತಾ ಇದಾರೆ ಸರ್ ಅಂತ.
ಅವ್ರೀಗ
ಎಕ್ಸ್ಪರ್ಟ್ಸ್ ಆಗ್ಬಿಟ್ಟಿದ್ದಾರೆ,
50,000 ಐದು ಐ ಸಾರಿ 50 ಕೋಟಿ ಆಫರ್ ಮಾಡ್ತಾರೆ.
ಹಾಂ ಸರ್, sir.
ಮಾಡ್ತಾ ಇದ್ದಾರೆ ಸರ್.